Gram Floor soap, Malleshwaram Sudarshan Silks, Monkey 555 Premium ಪೊರಕೆ ಹಾಗೂ ಐಶ್ವರ್ಯ ಟೀ ಇಂಡಸ್ಟ್ರೀಸ್ ರವರ ಕೆಟಿ ಸ್ಪೆಷಲ್ಟಿ. ಸುಂದರವಾಗಿ ಕಾಣಿಸ್ಬೇಕು ಅಂತ ಯಾರ್ ತಾನೇ ಯೋಚನೆ ಮಾಡಲ್ಲ. ಪ್ರತಿಯೊಬ್ರು ಕೂಡ ತ್ವಚೆ ನಯವಾಗಿರ್ಬೇಕು, ಸುಂದರವಾಗಿರ್ಬೇಕು. ಅಂಡ್ ಈಗಂತೂ ಪ್ರತಿಯೊಬ್ರು ಗ್ಲಾಸ್ ಸ್ಕಿನ್ ಆಗಿರ್ಬೇಕು, ಯಾವಾಗ್ಲೂ ತ್ವಚೆ ಹೊಳಿತಾ ಇರ್ಬೇಕು ಅಂತೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾರೆ. ಎಲ್ಲಾ ಹೆಣ್ಮಕ್ಳು ಸಾಕಷ್ಟು ಪ್ರಾಡಕ್ಟ್ಸ್ ಗಳನ್ನ ಬಳಸ್ತಾ ಇರ್ತಾರೆ, ಖರ್ಚು ಮಾಡ್ತಾ ಇರ್ತಾರೆ. ಹೀಗಿರುವಾಗ ಯಾವ ಪ್ರಾಡಕ್ಟ್ ಮಾರುಕಟ್ಟೆಯಲ್ಲಿ ಬರುವಂತ ಯಾವ ಪ್ರಾಡಕ್ಟ್ ನನಗ್ ತುಂಬಾ ಉಪಯುಕ್ತ, ನನ್ನ ತ್ವಚೆ ಚೆನ್ನಾಗಿರೋದಕ್ಕೆ ಯಾವ್ದು ಮುಖ್ಯ ಅಂತ ಯೋಚನೆ ಮಾಡ್ತಿದ್ರೆ ಅದಕ್ಕೆ ನಾವಿಲ್ಲಿ ಪರಿಚಯ ಮಾಡ್ತಾ ಇರುವಂತದ್ದು ಬಯೋಲಿನ್ ಅವರ ಮಾಯಶ್ಚರೈಸಿಂಗ್ ಲೋಷನ್ ಹಾಗೂ ಸನ್ಸ್ಕ್ರೀನ್, ಹಾಗೆ ಸಾಕಷ್ಟು ಪ್ರಾಡಕ್ಟ್ಸ್ ಇನ್ಕ್ಲೂಡಿಂಗ್ ಲಿಪ್ ಕೇರ್, ಹಾಗೆ ಮುಟ್ಟಿನ ಸಮಯದಲ್ಲಿ ನಿಮಗೆ ತುಂಬಾ ಉಪಯುಕ್ತವಾಗುವಂತಹ ಸ್ಯಾನಿಟರಿ ನ್ಯಾಪ್ಕಿನ್ಸ್ ಮತ್ತು ಅಡಲ್ಟ್ ಡೈಪರ್ಸ್ ಮತ್ತು ಬೇಬಿ ಡೈಪರ್ಸ್, ಇದೆಲ್ಲದರ ಬಗ್ಗೆ ನಾವಿವತ್ತು ತಿಳಿಸ್ಕೊಡ್ತೀವಿ. ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ ಜಾನ್ಸನ್ ಅಂಡ್ ಸ್ಮಿತ್ ರ ವ್ಯವಸ್ಥಾಪಕ ನಿರ್ದೇಶಕರಾದಂತಹ ಶ್ರೀ ರಮೇಶ್ ಕುಮಾರ್ ಸಿ ಇವರನ್ನ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, Thank you.
ಯಾವ ಒಂದು ಇಸ್ವಿಯಲ್ಲಿ ಈ ಒಂದು ಕಂಪನಿಯನ್ನ ಶುರು ಮಾಡಿದ್ದು? ಹಾಗೆ ಕಂಪನಿ ಶುರು ಮಾಡುವಾಗ ಪ್ರತಿಯೊಬ್ಬರಿಗೂ ಒಂದು ಉದ್ದೇಶ ಅಂತಿರುತ್ತೆ, ಈ ತರ ಒಂದಷ್ಟು ಉತ್ಪನ್ನಗಳನ್ನ ಮಾರುಕಟ್ಟೆಗೆ ತರಬೇಕು ಅನ್ನೋ ಒಂದು ಉದ್ದೇಶ ಇರುತ್ತೆ. ಹಾಗಾಗಿ ಅದ್ರ ಬಗ್ಗೆ ತಿಳಿಸ್ಕೊಡಿ.
We started in 1981. The purpose of starting was survival basically, because we had to find, we wanted to be self-employed. And then we constantly we have been innovating and bringing in new products, which you can see now we have almost more than 200 products in our portfolio.
So 200ಕ್ಕೂ ಹೆಚ್ಚು ಪ್ರಾಡಕ್ಟ್ ಗಳನ್ನ ಇವಾಗ ನೀವು ತಯಾರಿಸ್ತಾ ಇದ್ದೀರಾ.
ತಯಾರಿಸ್ತಾ ಇದೀವಿ ಮತ್ತೆ ಮಾರ್ಕೆಟ್ ಮಾಡ್ತಾ ಇದೀವಿ.
ಓಕೆ ಸರ್, ಈ ಪೀರಿಯಡ್ ಪ್ಯಾಂಟೀಸ್ ಜೊತೆಯಲ್ಲಿ ಸಾಕಷ್ಟು ಹಿಂದಿನ ಕಾಲದಿಂದಲೂ ಅಂದ್ರೆ ನಮ್ಮ ಅಜ್ಜ ಅಜ್ಜಿ ಕಾಲದಿಂದಲೂ ಕೂಡ ಬಳಸ್ತಾ ಇರುವಂತಹ ಬಯೋಲಿನ್ ಇದೆ. ಜೊತೆಯಲ್ಲಿ ಇರುವಂತಹ ಬೇರೆ ಬೇರೆ ಪ್ರಾಡಕ್ಟ್ಸ್ ಗಳು ಯಾವ್ಯಾವು ನಾವಿವತ್ತಿನ ಕಾರ್ಯಕ್ರಮದಲ್ಲಿ ತೋರಿಸ್ತಾ ಇರುವಂತದ್ದು?
ನಾವು ಒಂದು very good product I would like to bring it to the viewers is My Aid period panties, which we have just introduced, and it's very, very innovative. And as a lady, I think you will be able to explain much better of the product to the viewers.
ನಿಜ. ಈ ಪೀರಿಯಡ್ ಪ್ಯಾಂಟೀಸ್ ನ ಜೊತೆಲಿ ನಾವು ನೋಡ್ತಿರೋ ಹಾಗೆ ಸಾಕಷ್ಟು ಹಿಂದಿನ ಅಂದ್ರೆ ನಮ್ಮ ಅಜ್ಜಿ ಅಜ್ಜ ಕಾಲದಿಂದಲೂ ಕೂಡ ಬಯಲಿನನ್ನ ಪ್ರತಿಯೊಬ್ರು ಉಪಯೋಗಿಸ್ತಾ ಬರ್ತಾ ಇದ್ದಾರೆ. ಹಾಗಾಗಿ ಈ ತ್ವಚೆಯನ್ನ ಕಾಪಾಡ್ಕೊಳ್ಳೋದಕ್ಕೆ ನಮ್ಮ ಸ್ಕಿನ್ ಕೇರ್ಗೆ ಇರುವಂತಹ ಪ್ರಾಡಕ್ಟ್ಸ್ ಗಳ ಬಗ್ಗೆ ತಿಳಿ.
So Biolin is the basic petroleum jelly, which it can be used all around the year by everybody, all types of skins, and very reasonably priced, so everybody can afford it also. As time has progressed, as things have progressed, new innovations have been brought in, like the lip care, more specialized kind of products, the lip care and the lip balms.
Then the body lotion, cold creams, all-day cream. Now especially our Biolene Crack Heal, which is exceptionally good for the cracked feet and has been very well accepted by most of them, is we are marketing these products now.
Yes. So S ವೀಕ್ಷಕರೇ, ಸರ್ ತಿಳಿಸ್ಕೊಟ್ಟ ಹಾಗೆ ನೀವು ಇವತ್ತಿನ ಕಾರ್ಯಕ್ರಮದಲ್ಲಿ ಒಂದು ಮುಖ್ಯವಾದ ಉತ್ಪನ್ನ ಅದು ಪೀರಿಯಡ್ ಪ್ಯಾಂಟೀಸ್ ನ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಬಹುದು. ಜೊತೆಲಿ ಈ ಬೇಸಿಗೆ ಕಾಲದಲ್ಲಿ ನಿಮ್ಮ ತ್ವಚೆಯನ್ನ ಸುಂದರವಾಗಿರಿಸೋದಕ್ಕೆ ಬೇಕಾಗಿರುವಂತಹ ನಾನಾ ರೀತಿಯ ಪ್ರಾಡಕ್ಟ್ಸ್ ಗಳು ಜಾನ್ಸನ್ ಅಂಡ್ ಸ್ಮಿತ್ ಅವರ ಕಡೆಯಿಂದ, ಆ ಪ್ರಾಡಕ್ಟ್ ಗಳ ಬಗ್ಗೆ ಇನ್ ಡೀಟೇಲ್ ಆಗಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಜೊತೆಲಿ ಈ ಒಂದು ಉತ್ಪನ್ನಗಳು ನಿಮಗೆ ಯಾವ ರೀತಿ ಉಪಯುಕ್ತ ಆಗತ್ತೆ ಅನ್ನೋದನ್ನ ನಾವು ತಿಳಿಸ್ಕೊಡ್ತೀವಿ. ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಇಂಡಸ್ 555 DCRS TMCR product ಪ್ರಪಂಚ. ಇವತ್ತಿನ ಪ್ರಾಡಕ್ಟ್ ಪ್ರಪಂಚ ಕಾರ್ಯಕ್ರಮದಲ್ಲಿ ನಾವು ಮೊದಲನೇದಾಗಿ ತೋರಿಸ್ತಾ ಇರುವಂತಹ ಪ್ರಾಡಕ್ಟ್ ಏನಿದೆಯೋ ಅದು ಸ್ಯಾನಿಟರಿ ನ್ಯಾಪ್ಕಿನ್ಸ್ ಮತ್ತು ಪೀರಿಯಡ್ ಪ್ಯಾಂಟೀಸ್. ಸೊ ಹೆಣ್ಮಕ್ಳಲ್ಲಿ ಮುಟ್ಟಿನ ಸಮಸ್ಯೆ ಅನ್ನೋದೊಂದು ನೈಸರ್ಗಿಕ ಕ್ರಿಯೆ. ಈ ಸಂದರ್ಭದಲ್ಲಿ ನೈರ್ಮಲ್ಯ ಕಾಪಾಡ್ಕೊಳ್ಳೋದು ತುಂಬಾನೇ ಮುಖ್ಯ ಆಗುತ್ತೆ, ಅಂದ್ರೆ ಹೈಜೀನ್ ಅನ್ನ ಕಾಪಾಡ್ಕೊಳ್ಳೋದು ತುಂಬಾನೇ ಮುಖ್ಯ ಆಗುತ್ತೆ. ಜೊತೆಯಲ್ಲಿ ರಕ್ತಸ್ರಾವ ಎಷ್ಟರ ಮಟ್ಟಿಗೆ ಆಗ್ತಿದೆಯೋ ಅದಕ್ಕೆ ತಕ್ಕ ಹಾಗೆ ನೀವು ಸ್ಯಾನಿಟರಿ ನ್ಯಾಪ್ಕಿನ್ಸ್ ನ ಅಥವಾ ಪೀರಿಯಡ್ ಪ್ಯಾಂಟೀಸ್ ನ ಬಳಸಬೇಕಾಗತ್ತೆ. ಹಿಂದಿನ ಕಾಲದಲ್ಲಿ ಅಂತ ನೋಡೋದಾದ್ರೆ ನಮ್ಮ ಅಜ್ಜ ಅಜ್ಜಿ ಕಾಲದಲ್ಲಾದ್ರೆ ಬಟ್ಟೆಯನ್ನ ಬಳಸ್ತಾ ಇದ್ರು. ಅದಾದ ಮೇಲೆ ಒಂದು ಪ್ಯಾಡ್ ಅನ್ನೋ ಒಂದು ಇನೋವೇಷನ್ ಆಯ್ತು. ಇದನ್ನ ಬಳಸ್ತಾ ಬರ್ತಿದ ಹಾಗೆ ಈಗ ಪೀರಿಯಡ್ ಪ್ಯಾಂಟೀಸ್ ಬರ್ತಿದೆ. ಸೊ ನಾನು ಹೇಳ್ದಾಗೆ ರಕ್ತಸ್ರಾವ ನಿಮಗೆ ಎಷ್ಟರ ಮಟ್ಟಿಗೆ ಆಗುತ್ತೆ ಅನ್ನೋದ್ರ ಮೇಲೆ ನೀವು ಯಾವ ಪ್ರಾಡಕ್ಟ್ ಅನ್ನ ಬಳಸಬೇಕು ಅನ್ನೋದ್ರ ಬಗ್ಗೆ ಡಿಸೈಡ್ ಆಗ್ತೀರಿ. ಮೊದಲನೇದಾಗಿ ನಾನು ತೋರಿಸ್ತಾ ಇರುವಂತದ್ದು ಜಾಯ್ಫುಲ್ ಸ್ಯಾನಿಟರಿ ನ್ಯಾಪ್ಕಿನ್ಸ್.
ಸೊ ಸ್ಯಾನಿಟರಿ ನ್ಯಾಪ್ಕಿನ್ಸ್ ಅಂತ ನೀವು ಯೂಶುವಲ್ ಆಗಿ ಈಗ ನೈಟ್ ಟೈಮ್ ಅಲ್ಲಿ ಲೀಕೇಜ್ ಜಾಸ್ತಿ ಇತ್ತು, ರಕ್ತಸ್ರಾವ ಹೆಚ್ಚಾಗಿ ಆಗ್ತಿದೆ ಅಂತ ಅಂದಾಗ ಇದನ್ನ ಬಳಸಬಹುದು. ಜೊತೆಯಲ್ಲಿ ನೈರ್ಮಲ್ಯ ಕಾಪಾಡ್ಕೊಳ್ಳೋದಕ್ಕೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ, because ಇಲ್ಲಿ ನಿಮಗೆ ಯಾವುದೇ ರೀತಿ ದುರ್ವಾಸನೆ ಬರೋದಿಲ್ಲ. It is odour friendly and also ಇಲ್ಲಿ ಕಾಟನ್ ಲೈಕ್ ಸಾಫ್ಟ್ನೆಸ್ ಇರೋದ್ರಿಂದ ನಿಮಗೆ ಯಾವುದೇ ರೀತಿ ಇರಿಟೇಷನ್ ಆಗೋದಿಲ್ಲ. ತ್ವಚೆ ಅಲ್ಲಿ ಯಾವುದೇ ರೀತಿ ಇರಿಟೇಷನ್ ಆಗಬಾರ್ದು ಅನ್ನೋದಾಗಿದ್ರೆ ನೀವು ಕಾಟನ್ ಸಾಫ್ಟ್ ಇರುವಂತಹ ಸ್ಯಾನಿಟರಿ ನ್ಯಾಪ್ಕಿನ್ಸ್ ನ ಬಳಸಬೇಕಾಗತ್ತೆ. ಹಾಗಾಗಿ ಇದು ಕಾಟನ್ ಲೈಕ್ ಸಾಫ್ಟ್ನೆಸ್ ಇರೋದ್ರಿಂದ ಯಾವುದೇ ರೀತಿ ಇರಿಟೇಷನ್ ಆಗಲ್ಲ ನಿಮ್ಮ ಸ್ಕಿನ್ಗೆ. ಎರ್ಗನಾಮಿಕ್ ಫಿಟ್, ಈಗ ನೀವು ಯಾವುದೇ ರೀತಿ ಔಟ್ಫಿಟ್ಸ್ ಅನ್ನ ವೇರ್ ಮಾಡ್ತಿದ್ದೀರಾ ಅಂತ ಅಂದಾಗ, ಅಂದ್ರೆ ಈಗ ಸಪೋಸ್ ಈಗ ನಾನ್ ವೇರ್ ಮಾಡಿರೋ ಹಾಗೆ ಒಂದು ಡೆನಿಮ್ ಸ್ಕರ್ಟ್ ನ ಹಾಕಿರ್ತೀರಾ, ಇಲ್ಲ ಒಂದು ಬಾಡಿ ಕಾನ್ ಡ್ರೆಸ್ ನ ಹಾಕಿರ್ತೀರಾ, ಅಥವಾ ಬೇರೆ ಇನ್ಯಾವುದೋ ಒಂದು ಪೆನ್ಸಿಲ್ ಫಿಟ್ ಪ್ಯಾಂಟ್ ನ ಹಾಕಿರ್ತೀರಾ ಅಂತಂದಾಗ ನೀವು ವೇರ್ ಮಾಡಿರುವಂತಹ ಔಟ್ಫಿಟ್ ಗೆ ತಕ್ಕ ಹಾಗೆ ನೀವು ಸ್ಯಾನಿಟರಿ ನ್ಯಾಪ್ಕಿನ್ಸ್ ನ ಚೂಸ್ ಮಾಡ್ಬೇಕಾಗತ್ತೆ. ಹಾಗಾಗಿ ನೀವು ಅದನ್ನ ನೋಡ್ಕೊಂಡು ಈ ರೀತಿ ಒಂದು ಸ್ಯಾನಿಟರಿ ನ್ಯಾಪ್ಕಿನ್ಸ್ ನ ಇಷ್ಟು ದಿವಸಗಳ ಕಾಲ ಚೂಸ್ ಮಾಡ್ತಿದ್ರಿ. ಆದ್ರೆ ಈಗ ನಾನ್ ಹೇಳ್ದಾಗೆ ನೀವು ಯಾವ್ದೇ ಔಟ್ಫಿಟ್ಸ್ ನ ಚೂಸ್ ಮಾಡ್ತಿದ್ದೀರಾ, ಅದು ನಿಮಗೆ ಆಕ್ವರ್ಡ್ ಆಗಿ ಕಾಣಿಸ್ಬಾರ್ದು, ನನ್ ಕಂಫರ್ಟಬಲ್ ಆಗಿ ನೀಟಾಗಿ ಕಾಣಿಸ್ಬೇಕು, ಪ್ರೆಸೆಂಟಬಲ್ ಆಗಿರ್ಬೇಕು ಅನ್ನೋದಾದ್ರೆ ನೀವು ಈ ಅಲ್ಟ್ರಾ ಥಿನ್ ಸ್ಯಾನಿಟರಿ ನ್ಯಾಪ್ಕಿನ್ಸ್ ನ ಬಳಸಬಹುದು. ಇದು ಕೂಡ ಆಗ್ಲೇ ಹೇಳಿದಂತ ಉತ್ಪನ್ನದ ಹಾಗೇನೆ ಕಾಟನ್ ಸಾಫ್ಟ್ ಆಗಿರುತ್ತೆ, ಹಾಗೆ ಓಡರ್ ಫ್ರೆಂಡ್ಲಿ ಆಗಿರುತ್ತೆ ಅಂಡ್ ನಿಮ್ಗೆ ಯಾವುದೇ ರೀತಿ ಇರಿಟೇಷನ್ ಆಗೋದಿಲ್ಲ ಸ್ಕಿನ್ ಮೇಲೆ. ಸೊ ಈ ಅಲ್ಟ್ರಾ ಥಿನ್ ಸ್ಯಾನಿಟರಿ ನ್ಯಾಪ್ಕಿನ್ಸ್ ನ ಬಳಸಬಹುದು. ನಾರ್ಮಲ್ ಆಗಿ ನೀವು ಈ ಸೀರೆ ಎಲ್ಲ ಹಾಕ್ತೀರಾ ಅಂತ ಹೇಳಿದ್ರೆ ಆಗ ಸ್ಯಾನಿಟರಿ ನ್ಯಾಪ್ಕಿನ್ಸ್ ಬಳಸಬಹುದು. ಬಟ್ ನಾನು ಆಗ್ಲೇ ಹೇಳ್ದಾಗೆ ಪೆನ್ಸಿಲ್ ಫಿಟ್ ಪ್ಯಾಂಟ್ಸು ಇಲ್ಲ ಬಾಡಿ ಕಾನ್ ಡ್ರೆಸ್ಸಸ್ ಇಲ್ಲ ಸ್ಕರ್ಟ್ಸು, ಡೆನಿಮ್ ಸ್ಕರ್ಟ್ಸ್ ಈ ತರ ಏನಾದ್ರು ವೇರ್ ಮಾಡ್ತಿದ್ದೀರಾ ಅಂದಾಗ ಈ ರೀತಿ ಒಂದು ಅಲ್ಟ್ರಾ ಥಿನ್ ಸ್ಯಾನಿಟರಿ ನ್ಯಾಪ್ಕಿನ್ಸ್ ನ ಬಳಸಬೇಕಾಗತ್ತೆ. ಅಂಡ್ ಈಗ ಕಂಪನಿ ಎಷ್ಟರ ಮಟ್ಟಿಗೆ ಡೆವಲಪ್ ಆಗಿದೆ ಅಂತ ಹೇಳಿದ್ರೆ ಈ ರೀತಿ ಹೊಸ ಹೊಸ ಪ್ರಾಡಕ್ಟ್ ಗಳನ್ನ ಈ ಒಂದು ಜಾನ್ಸನ್ ಅಂಡ್ ಸ್ಮಿತ್ ಕಂಪನಿ ತರ್ತಾ ಇದೆ. ಸೊ ನಾವು ಅಜ್ಜ ಅಜ್ಜಿ ಕಾಲದಿಂದಲೂ ಬಯೋಲಿನ್ ಅನ್ನ ನೋಡ್ಕೊಂಡ್ ಬರ್ತಾ ಇದೀವಿ, ನಾವು ಎಷ್ಟು ಉಪಯೋಗಿಸ್ತಾ ಇದ್ವಿ ಅಂಡ್ ಎಷ್ಟರ ಮಟ್ಟಿಗೆ ಅದು ನಮಗೆ ಉಪಯುಕ್ತ ಅನ್ನೋದು ನಿಮಗೆ ಗೊತ್ತೇ ಇದೆ. ಸೊ ಸಾಕಷ್ಟು ಡೆವಲಪ್ಮೆಂಟ್ ಆಗಿ, ಸಾಕಷ್ಟು ಇನೋವೇಷನ್ ಆಗಿ ಈ ಆಧುನಿಕ ಜಗತ್ತಲ್ಲಿ ನಮಗೆ ಎಲ್ಲವೂ ಫಾಸ್ಟ್ ಆಗ್ಬೇಕು. ಎಲ್ಲ ಪ್ರಾಡಕ್ಟ್ಗಳ ಬಗ್ಗೆ ನಾವು ತಿಳ್ಕೊಂಡಿರೋದು ಮುಖ್ಯ ಆಗುತ್ತೆ. ಯಾಕಂದ್ರೆ ನಾವು ತಿಳ್ಕೊಳ್ಳೋ ಅಷ್ಟರಲ್ಲಿ ಪ್ರಾಡಕ್ಟ್ ಆಲ್ರೆಡಿ ಬಂದ್ ತುಂಬಾ ದಿವಸ ಆಗಿ ಹೋಗಿರ್ಬಾರ್ದು. ಹಾಗಾಗಿ ನಮ್ಮ ಪ್ರೊಡಕ್ಟ್ ಪ್ರಪಂಚ ಕಾರ್ಯಕ್ರಮದಲ್ಲಿ ಯಾವುದೇ ಪ್ರಾಡಕ್ಟ್ ಬಗ್ಗೆ ನಿಮಗೆ ಬೇಗನೆ ಇನ್ಫಾರ್ಮೇಶನ್ ಎಲ್ಲ ತಲುಪಿಸೋದು ನಮ್ ಜವಾಬ್ದಾರಿ. ಸೊ ಇಲ್ಲಿ ಈ ಒಂದು ಕಂಪನಿಯಲ್ಲಿ ಬಂದಿರುವಂತಹ ಒಂದು ಅಪ್ಡೇಟೆಡ್ ಪ್ರಾಡಕ್ಟ್ ಅಂದ್ರೆ ಅದು ಡಿಸ್ಪೋಸಬಲ್ ಪೀರಿಯಡ್ ಪ್ಯಾಂಟೀಸ್ ಏನಿದೆಯೋ ಇದು.
ಸೊ ಇದು ನಿಮಗೆ ಇನ್ನೂ ಜಾಸ್ತಿ ಕಂಫರ್ಟಬಲ್ ಆಗುತ್ತೆ. ಅಂದ್ರೆ ಸ್ಯಾನಿಟರಿ ನ್ಯಾಪ್ಕಿನ್ಸ್ ಏನ್ ನೀವು ಬಳಸ್ತಿದ್ರೋ ಅದಕ್ಕಿಂತ ಹೆಚ್ಚಿನ ಕಂಫರ್ಟ್ ಕೊಡುತ್ತೆ. ಜೊತೆಲಿ ಈ ಪೀರಿಯಡ್ ಪ್ಯಾಂಟೀಸು ಕೂಡ ಕಾಟನ್ ಸಾಫ್ಟ್ ಆಗಿರುತ್ತೆ. ಅಂಡ್ ನಿಮ್ಗೆ ಫಿಟ್ಟಿಂಗ್ ವೈಸ್ ಹೋಗೋದಾದ್ರೆ ಇದು ಕೂಡ ಎರ್ಗನಾಮಿಕ್ ಫಿಟ್ಟೆ ಕೊಡುತ್ತೆ. ಅಂಡ್ ಕಾಟನ್ ಆಗಿರೋದ್ರಿಂದ, ಕಾಟನ್ ಸಾಫ್ಟ್ ಆಗಿರೋದ್ರಿಂದ ಬ್ರೀತಬಲ್ ಆಗಿರುತ್ತೆ. ಯಾವುದೇ ರೀತಿ ನಿಮ್ಗೆ ಸ್ಕಿನ್ನಿಗೆ ಇರಿಟೇಷನ್ ಅನ್ನ ಮಾಡೋದಿಲ್ಲ. ಅಂಡ್ ಆಲ್ಸೋ ಈ ಬ್ಯಾಕ್ ಶೀಟ್ ಏನಿರುತ್ತೋ ಅದು ಕೂಡ ಈ ಬ್ರೀತಬಲ್ ಬ್ಯಾಕ್ ಶೀಟ್ ಆಗಿರುತ್ತೆ. ಈಗ ಸಾಮಾನ್ಯವಾಗಿ ಮುಟ್ಟಿನ ಸಂದರ್ಭದಲ್ಲಿ ನಿಮ್ಗೆ ಏನಾಗ್ಬಿಡುತ್ತೆ ಅಂದ್ರೆ ಯಾವ ಏನಂತಾರೆ ಸೋಂಕು ಉಂಟಾಗುವಂಥದ್ದು ಅಥವಾ ಬ್ಯಾಕ್ಟೀರಿಯಾ ಏನಾದ್ರೂ ಹೆಚ್ಚಾದ್ರೆ ರ್ಯಾಷಸ್ ಬರುವಂಥದ್ದು. ಸೊ ಈ ತರ ಸಮಸ್ಯೆಗಳು ಈ ಒಂದು ಪೀರಿಯಡ್ ಪ್ಯಾಂಟೀಸ್ ಅಲ್ಲಿ ನಿಮಗೆ ಆಗೋದಿಲ್ಲ. ಅಂಡ್ ಆಲ್ಸೋ ನೀವ್ ಯಾವ್ದೇ ಔಟ್ಫಿಟ್ ನ ಹಾಕೋತೀರಾ ಅಂದ್ರೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ ಇರೋ ಅದು ಅಂತಂದ್ರೇನೆ ಮುಟ್ಟಿನ ಸಂದರ್ಭದಲ್ಲಿ ಅದೊಂದು ಮೇನ್ ಕನ್ಸರ್ನ್. ಲೀಕೇಜ್ ಹೇಗಿರುತ್ತೋ ಏನೋ, ರಕ್ತಸ್ರಾವ ಹೆಚ್ಚಾದ್ರೆ ಹೇಗೆ ಹೊರಗಡೆ ಓಡಾಡೋದು, ಇಲ್ಲ ಹೊರಗಡೆ ಎಲ್ಲಾದ್ರೂ ಓಡಾಡುವಾಗ ಬೇಗ ಒಂದ್ 3-4 ಅವರ್ಗೆ ಚೇಂಜ್ ಮಾಡ್ಬೇಕಾದಂತ ಪರಿಸ್ಥಿತಿ ಬರುತ್ತೆ. ಆ ತರ ಎಲ್ಲ ಈ ಪೀರಿಯಡ್ ಪ್ಯಾಂಟೀಸ್ ಅಲ್ಲಿ ನಿಮ್ಗೆ ಟೆನ್ಷನ್ ಇರೋದಿಲ್ಲ. ಯಾಕಂದ್ರೆ ಇದು ಲೀಕೇಜ್ ಪ್ರೂಫ್. ಆರಾಮಾಗಿ ಯಾವುದೇ ಕೆಲಸದಲ್ಲಿದ್ರು ಅಂದ್ರೆ ನೀವು ಹೊರಗಡೆ ಈಗ ಸಪೋಸ್ ರೇಸಿಂಗ್ ಅಥವಾ ಸ್ಪೋರ್ಟ್ಸ್ ಅಲ್ಲಿ ಇದ್ದೀರಾ, ಇಲ್ಲ ಆಫೀಸ್ ವರ್ಕ್ ಒಂದು ಕಾರ್ಪೊರೇಟ್ ಫೀಲ್ಡ್ ಅಲ್ಲಿ ಇದ್ದೀರಾ, ಅಥವಾ ಬೇರೆ ಯಾವುದೇ ವೃತ್ತಿ ನಿಮ್ಮದಾಗಿದ್ರು ಕೂಡ ನೀವು ಇದನ್ನ ಬಳಸ್ಬೋದು. ಯಾವುದೇ ರೀತಿ ಲೀಕೇಜ್ ಇರೋದಿಲ್ಲ ಇದರಲ್ಲಿ. ಅಂಡ್ ಆಲ್ಸೋ ಇದರ ಟೆಕ್ನಾಲಜಿನೇ ಆ ತರ ಇದೆ. ಸೊ ಲೀಕೇಜ್ ಪ್ರೂಫ್ ಇರುವಂತಹ ಟೆಕ್ನಾಲಜಿನೇ ಇದು. ಅಂಡ್ ಅಲ್ಟ್ರಾ ಥಿನ್ ಅಬ್ಸಾರ್ಪ್ಷನ್ ಇರೋದ್ರಿಂದ ನಿಮಗೆ ಡ್ರೈ ಅಂಡ್ ಫ್ರೆಶ್ ಫೀಲಿಂಗ್ ನ ಕೊಡುತ್ತೆ. ಅಲ್ಟ್ರಾ ಥಿನ್ ಅಬ್ಸಾರ್ಪ್ಷನ್ ಕನ್ಸ್ಟ್ರಕ್ಷನ್ ಇದು ಇರೋದು. ಸೊ ಫ್ಲಫಿ ಆಗಿರುತ್ತೆ ಅಂಡ್ ಯಾವುದೇ ರೀತಿ ಇರಿಟೇಷನ್ ಅನ್ನ ಮಾಡೋದಿಲ್ಲ. ಸೊ ನೀವು ಆರಾಮಾಗಿ ಒಂದು ಇಡೀ ದಿನಾನು ಬಳಸಬಹುದು. ಡಿಪೆಂಡಿಂಗ್ ಅಪಾನ್ ನಿಮ್ಮ ರಕ್ತಸ್ರಾವ ಎಷ್ಟರ ಮಟ್ಟಿಗೆ ಆಗ್ತಿದೆ ಅನ್ನೋದ್ರ ಮೇಲೆ ಇದನ್ನ ಬಳಸಬಹುದು.
ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಸಂಸ್ಥೆ ಮತ್ತು ಮಲ್ಲೇಶ್ವರಂ ಸುದರ್ಶನ್ ಸಿಲ್ಕ್ಸ್ ಅರ್ಪಿಸುವ ಬಂಗಾರದ ಜೋಡಿ, co powered by Srikrishna Shuddahalli ತುಪ್ಪ, Indus 555 DCRS TMT pure steel. Team sponsor Sadguru Ayurveda gram flour soap, IHB Iyengar sambar powder, Monkey 555 premium ಪೊರಕೆ ಮತ್ತು ಐಶ್ವರ್ಯ ಟೀ ಇಂಡಸ್ಟ್ರೀಸ್ ರವರ KT special tea. Associate sponsor Shashi detergent soaps, Superior Solar Water Heater, My 8 Joyful Period Panties, Digital Streaming Partner Brandshare TV, marketed by IAM.
ಏನಿದು ಅಸಂಬದ್ಧ?
ಇದು ನಮ್ಮ ಪ್ರೇಮ ಕಥೆ.
ಏ ರೋಮಿಯೋ, ನೀನು ಮರದ ಮೇಲೆ ಕೆತ್ತಿದ್ರೆ ಅದು ಕತೆ ಆಗೋದಿಲ್ಲ. ಆದ್ರೆ ನೀನು ಹೃದಯದ ಮೇಲೆ ಒಂದು ಟ್ಯಾಟೂ ಹಾಕ್ಸಿದ್ರೆ
ಹೋಗಿ
ಸ್ಪ್ರೈಟ್ ಕುಡಿ, ಚಿಲ್ ಆಗಿರು.
ಇವತ್ತು ಅವರ ಮೂಡ್ ಸ್ಯಾಡ್ ಇದೆಯಾ?
ಹಾ, ಆದ್ರೆ ಯಾಕೆ?
ಡಲ್ ಬಾತ್ರೂಮ್ ಅಂದ್ರೆ ಡಲ್ ಮಾರ್ನಿಂಗ್.
ಆದ್ರೆ ನಾವು ಡಿಟರ್ಜೆಂಟ್ ಬಳಸ್ತೇವೆ.
ಡಿಟರ್ಜೆಂಟ್ ತೆಗೆದು ಹಾಕಿ ಹಾರ್ಪಿಕ್ ಬಾತ್ರೂಮ್ ಕ್ಲೀನರ್ನ ಹೊಳಪನ್ನು ತನ್ನಿ. ಮೊಂಡು ಕಲೆಗಳನ್ನು ತೆಗೆದುಹಾಕಿ ಮತ್ತು 10 ಪಟ್ಟು ಹೆಚ್ಚು ಸ್ವಚ್ಛತೆ ಪಡೆಯಿರಿ. Harpic bathroom cleaner.
ನಾನು ಪ್ರತಿದಿನ ಬೆಳಗ್ಗೆ ಉಗುರು ಬೆಚ್ಚನ ನೀರ್ಗೆ ಶ್ರೀಕೃಷ್ಣ ತುಪ್ಪ ಹಾಕಿ ಕುಡಿಯೋದಕ್ಕೆ ಶುರು ಮಾಡ್ದೆ. ನನ್ ಜೀರ್ಣಶಕ್ತಿನೂ ಸುಧಾರಿಸ್ತು, ಗ್ಯಾಸ್ಟ್ರಿಕ್ ಸಮಸ್ಯೆನೂ ಕಂಟ್ರೋಲಿಗೆ ಬಂತು. ಶ್ರೀಕೃಷ್ಣ ಶುದ್ಧ ಹಸುವಿನ ತುಪ್ಪ.
ಶಾಲಿಮಾರ್ ಗೋಲ್ಡ್ ಟೀ, ಕರ್ನಾಟಕದ ಅತ್ಯಂತ ರುಚಿಕರ ಚಹಾ. ಪ್ರತಿ ಗುಟುಕಿನಲ್ಲೂ ರಸಸ್ವಾದ.
ಆಯ್ದ ಚಹಾ ಎಲೆಗಳನ್ನು ವಿಶೇಷ ಸ್ವಾದಕ್ಕೆ ಸಂಸ್ಕರಿಸಿದ Shalimar gold tea.
Indus 555 D CRS TMT, ತುಕ್ಕು ನಿರೋಧಕ steel. Indus 555 D CRS TMT, industry ಒಳಗೆ, ನೆಮ್ಮದಿ ಹೊರಗೆ.
ನಡಿ, let's dance. No no, ಬಿಸಿಲಲ್ಲಿ ಟ್ಯಾನ್ ಆಗುತ್ತೆ, ಹೋಗಿಯೂ ಬಿಡುತ್ತೆ.
ಹರಿ ಹರಿ ಹೋಯಿತು ಚಿಂತೆ ಬಿಸಿಲಲ್ಲಿ ನೆನೆದು ಮೀಯುತ್ತೇರಿ.
ವ್ಯಾಸ್ಲಿನ್ ಸನ್ ಲೋಷನ್, ಇದರ SPF 30 ಮತ್ತು ವಿಟಮಿನ್ ಸಿ ಯುಕ್ತ ಫಾರ್ಮುಲಾ ಟ್ಯಾನ್ ಕಡಿಮೆ ಮಾಡುತ್ತೆ ಮೊದಲ ವಾರದಿಂದಲೇ ಮತ್ತು ಸ್ಕಿನ್ಗೆ ನೀಡುತ್ತೆ ಗ್ಲೋ. ಈ ಸಮರ್ ಟ್ಯಾನ್ ನ ಚಿಂತೆ ಬಿಡಿ.
Monkey 5552 X gold ಪೊರ್ಕೆ, ನ್ಯೂಮ್ಯಾಟಿಕ್ ರಿವೆಟ್ ಟೆಕ್ನಾಲಜಿ ಹೊಂದಿರುವ ಮೊಟ್ಟ ಮೊದಲ ಪೊರ್ಕೆ. ಸಾಮಾನ್ಯ ಪೊರ್ಕೆಗಿಂತ 4 ಪಟ್ಟು ಹೆಚ್ಚು ಬಾಳ್ಕೆ ಬರುತ್ತೆ.
Monkey 555 2X gold ಪೊರಕೆ, ಇದು ನ್ಯೂಮ್ಯಾಟಿಕ್ ರಿವಿಟ್ ಲಾಕಿಂಗ್ ಸಿಸ್ಟಮ್ ಇಂದ ತಯಾರಾದ ಭಾರತದ ನಂಬರ್ 1 ಹೈಟೆಕ್ ಪೊರಕೆ.
ಶಾಲಿಮಾರ್ ಗೋಲ್ಡ್ ಟೀ, ಕರ್ನಾಟಕದ ಅತ್ಯಂತ ರುಚಿಕರ ಚಹಾ. ಪ್ರತಿ ಗುಟುಕಿನಲ್ಲೂ ರಸಸ್ವಾದ.
ಆಯ್ದ ಚಹಾ ಎಲೆಗಳನ್ನು ವಿಶೇಷ ಸ್ವಾದಕ್ಕೆ ಸಂಸ್ಕರಿಸಿದ ಶಾಲಿಮಾರ್ ಗೋಲ್ಡ್ ಟೀ.
ಚಳಿಗಾಲಕ್ಕೆ ಒಂದು ಸೋಪ್, ಬೇಸಿಗೆಗೆ ಇನ್ನೊಂದು. ಒಂದೊಂದು ಸೀಸನ್ಗೂ ಸೋಪ್ ಬದಲಾಯಿಸಬೇಕಾ? Sadguru Ayurveda gram flour soap ನಿಮ್ಮ ತ್ವಚೆಗೆ ನೀಡುತ್ತೆ ಆಲ್ ಸೀಸನ್ ಪ್ರೊಟೆಕ್ಷನ್.
ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾದ Sadguru Ayurveda gram flour soap.
ನನಗೆ ಒಬ್ಬ ಪುತ್ರನನ್ನು ಕರುಣಿಸಿ ಪ್ರಭು. ಅವನು ಬ್ರಹ್ಮದೇವನಂತೆ ಜ್ಞಾನಿಯಾಗಿರಬೇಕು, ನಿಮ್ಮಂತೆ ತೇಜಸ್ವಿ ಮತ್ತು ನಿಪುಣನಾಗಿರಬೇಕು ಮತ್ತು ನನ್ನ ಸ್ವಾಮಿ ಶಿವಶಂಕರರಂತೆ ನಿರ್ಮಲ ಮತ್ತು ಸ್ನೇಹಮಯಿಯಾಗಿರಬೇಕು. ಅರ್ಥಾತ್ ತ್ರಿಮೂರ್ತಿಗಳಂಥ ಗುಣಗಳಿರಬೇಕು.
ಮಾತೆ ಮಾತೆ ಮಾತೆ.
ಶ್ರೀ ಗಣೇಶ ನಾಳೆ ಸಂಜೆ 6:30ಕ್ಕೆ.
ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಇಂಡಸ್ 555 DCRS TMT ಅರ್ಪಿಸುವ ಪ್ರಾಡಕ್ಟ್ ಪ್ರಪಂಚ. ಸೊ ನಿಮಗೆ ಕಂಫರ್ಟ್ ಬೇಕು, ನೈರ್ಮಲ್ಯ ಕಾಪಾಡ್ಕೊಳ್ಬೇಕು ಮುಟ್ಟಿನ ಸಂದರ್ಭದಲ್ಲಿ ಅನ್ನೋದಾಗಿದ್ರೆ ಜಾಯ್ಫುಲ್ ಪೀರಿಯಡ್ ಪ್ಯಾಂಟೀಸ್ ನ ಬಳಸಬಹುದು, ಅಥವಾ ನಾನು ಆಗ್ಲೇ ಹೇಳಿರೋ ಹಾಗೆ ಜಾಯ್ಫುಲ್ ಅವರ ಸ್ಯಾನಿಟರಿ ನ್ಯಾಪ್ಕಿನ್ಸ್ ಅನ್ನ ಅಥವಾ ಅಲ್ಟ್ರಾಥಿನ್ ಸ್ಯಾನಿಟರಿ ನ್ಯಾಪ್ಕಿನ್ಸ್ ಅನ್ನ ಬಳಸಬಹುದು. ಸೊ ಈಗ ಇದೇ ಕಂಪನಿಯ ಮತ್ತಷ್ಟು ಪ್ರಾಡಕ್ಟ್ಸ್ ಗಳ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಆಗ್ಲೇ ಹೇಳ್ದಾಗೆ ಬೇಸಿಗೆ ಸಮಯದಲ್ಲಿ ತ್ವಚೆ ಕಾಪಾಡ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ಹೈಡ್ರೇಟೆಡ್ ಆಗಿರ್ಬೇಕಾಗುತ್ತೆ, ನಿಮ್ಮ ಸ್ಕ್ರೀನ್ ಬೇಕಾ.
ಬೈ ಸ್ಟೆಪ್ಪೇ ಹೋಗ್ತಾರೆ. ಮಾಯಿಶ್ಚರೈಸರ್ ಹಾಕಿ, ಆನಂತರ ಸನ್ಸ್ಕ್ರೀನ್ ಹಾಕಿ, ಲಿಪ್ ಕೇರ್ ಅಂತೂ ಬೇಕೇ ಬೇಕು. ಸೊ ಈ ಎಲ್ಲ ಪ್ರಾಡಕ್ಟ್ಸ್ಗಳ ಬಗ್ಗೆ, ಈ ಕಂಪನಿಯ ಸ್ಪೆಷಾಲಿಟಿ ಏನು ಅಂಡ್ ಇದನ್ನ ಬಳಸೋದ್ರಿಂದ ನಿಮಗೆ ಯಾವ ರೀತಿ ಉಪಯುಕ್ತ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ತಿಳಿಸ್ಕೊಡ್ತೀವಿ. ಇದರ ವಿಶೇಷತೆ ಏನು ಅಂದ್ರೆ, ನಿಮ್ಮ ಮುಟ್ಟಿನ ಸಮಯದಲ್ಲಿ ನಿಮಗೆ ಎಷ್ಟೇ ರಕ್ತಸ್ರಾವ ಆಗ್ಲಿ, ಹೆಚ್ಚಾಗ್ಲಿ ಅಥವಾ ಕಡಿಮೆ ಆಗ್ಲಿ ಅಥವಾ ಒಂದು ನಾರ್ಮಲ್ ಆಗಿದ್ರೂ ಕೂಡ ನೀವು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈ ಪೀರಿಯಡ್ಸ್ ಅನ್ನೋದೇನಿದೆಯೋ ಇದು no more an irritation, joyful. ಇಲ್ಲಿ ಹೆಸರಲ್ಲೇ ಇರೋ ಹಾಗೆ ಜಾಯ್ಫುಲ್ ಆಗಿರುತ್ತೆ. ಆರಾಮಾಗಿ ಖುಷಿಯಾಗಿ ಯಾವುದೇ ಟೆನ್ಷನ್ ಇಲ್ಲದೆ, ಲೀಕೇಜ್ ಅಥವಾ ನೈರ್ಮಲ್ಯ ಕಾಪಾಡ್ಕೊಳ್ಳೋದ್ರ ಬಗ್ಗೆ ಟೆನ್ಷನ್ ಇಲ್ಲದೆ ನೀವಿರ್ಬೋದು. ಅಂಡ್ ಇನ್ ಸೈಜಸ್ ಬಗ್ಗೆ ಬಂದ್ರಂತೂ L, XL ಎರಡರಲ್ಲೂ ಲಭ್ಯ ಇದೆ. ಇಲ್ಲಿ ಆಲ್ರೆಡಿ ಇರೋ ಹಾಗೆ ಸ್ಯಾನಿಟರಿ ನ್ಯಾಪ್ಕಿನ್ಸ್ ಅಲ್ಲೂ ಎರಡರಲ್ಲೂ ಲಭ್ಯ ಇದೆ, ಹಾಗೆ ಈ ಪೀರಿಯಡ್ ಪ್ಯಾಂಟೀಸ್ ಅಲ್ಲೂ ಎರಡು ಸೈಜಸ್ ಅಲ್ಲೂ ಲಭ್ಯ ಇದೆ. ಅಂಡ್ ತುಂಬಾ ಜನಕ್ಕೆ ಇರೋ ಒಂದು ಮೇನ್ ಕನ್ಸರ್ನ್ ಏನು ಅಂತಂದ್ರೆ ಅದು ನೈರ್ಮಲ್ಯ. ಇಲ್ಲಿ ಅದರ ಕೊರತೆ ಇಲ್ಲ. ಆರಾಮಾಗಿ ನೀವು ಈ ಜಾಯ್ಫುಲ್ ಪೀರಿಯಡ್ ಪ್ಯಾಂಟೀಸ್ ಅಥವಾ ಸ್ಯಾನಿಟರಿ ನ್ಯಾಪ್ಕಿನ್ಸ್ ನ ಯೂಸ್ ಮಾಡ್ಬೋದು. ಸಾಮಾನ್ಯವಾಗಿ ಈಗ ಎಲ್ಲರೂ ಬ್ಯುಸಿ ಇರ್ತಾರೆ, ಯಾರಿಗೂ ಅಷ್ಟೊಂದು ಸಮಯ ಇರೋದಿಲ್ಲ ನಾನು ಅಂಗಡಿಗೆ ಹೋಗಿ ಎಲ್ಲವನ್ನು ತಗೊಂಡ್ ಬರ್ತೀನಿ ಅನ್ನೋದಕ್ಕೆ. ಈಗ ಯಾವುದೇ ಪ್ರಾಡಕ್ಟ್ ಆದ್ರೂ ನೀವು ಆನ್ಲೈನ್ ಅಲ್ಲಿ ಆರ್ಡರ್ ಮಾಡ್ತೀರಾ, ಫೋನಲ್ಲಿ ಒನ್ ಕ್ಲಿಕ್ ಅಲ್ಲಿ ನಿಮಗೆಲ್ಲ ಸಿಕ್ಬಿಡುತ್ತೆ. ಇದು ಕೂಡ ಹಾಗೆ ಸಿಗುತ್ತಾ ಅನ್ನೋ ಪ್ರಶ್ನೆ ಇದ್ರೆ ಖಂಡಿತವಾಗ್ಲೂ ಸಿಗುತ್ತೆ. ಅದು ಆನ್ಲೈನ್ ಪ್ಲಾಟ್ಫಾರ್ಮ್ ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟ್ ಅಲ್ಲೂ ಕೂಡ ನೀವು ಆರ್ಡರ್ ಮಾಡಬಹುದು. ಜೊತೆಯಲ್ಲಿ ಇವರದ್ದೇ ಆದಂತಹ ಒಂದು ವೆಬ್ಸೈಟ್ ಇದೆ, ಇದು myaidcare.com, myaidcare.com, myaidcare.com ಅಲ್ಲಿ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಸೊ ಇನ್ನು ಪ್ರೈಸ್ಗೆ ಬರೋದಾದ್ರೆ ಅದು ಕೂಡ ಅಫ್ಕೋರ್ಸ್ ಒಂದು ಮೇನ್ ಕನ್ಸರ್ನ್ ಆಗಿರುತ್ತೆ. ಸೊ ಪ್ರೈಸಲ್ಲೂ ಯಾವುದೇ ರೀತಿ ನೀವು ಟೆನ್ಷನ್ ಮಾಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಅತಿ ಹೆಚ್ಚು ಪ್ರೈಸ್ ಏನಿಲ್ಲ, ಒಂದು ನಾರ್ಮಲ್ ಪ್ರೈಸೇ, ಆರಾಮಾಗಿ ಕೈಗೆಟ್ಕುವಂಥ ದರದಲ್ಲೇ ಇರುವಂತಹದ್ದು ಇದು. ಸೊ ನೀವು ಆನ್ಲೈನ್ ಅಲ್ಲಿ ಆರ್ಡರ್ ಮಾಡ್ಕೊಳ್ಬಹುದು. ಜೊತೆಲಿ ಈಗ ಒಂದು ಆಫರ್ ಅನ್ನ ಇವರು ಕೊಟ್ಬಿಟ್ಟಿದ್ದಾರೆ. ಅದೇನು ಅಂತಂದ್ರೆ, ನೀವು ಎರಡು ಪ್ಯಾಕ್ಸ್ಗೆ ಏನ್ ಪೇ ಮಾಡ್ತೀರಾ ಅದೇ ಅಮೌಂಟ್ ಅಲ್ಲಿ ನಿಮಗೆ 4 ಪ್ಯಾಕ್ ಬಂದ್ ಹೋಗುತ್ತೆ ಇಲ್ಲಿ. ಸೊ ಅದು ಒಂದು ಅಡ್ವಾಂಟೇಜ್ ಆಗಿದೆ. ಸೊ ಇಲ್ಲಿ ಈ ಪ್ಯಾಕಿಂಗ್ ಏನ್ ನೀವು ನೋಡ್ತಾ ಇದ್ದೀರಾ ಅಲ್ವಾ, ಸೊ ಇಲ್ಲಿ ಎರಡಿದೆ, ಎರಡು ಪ್ಯಾಕ್ಸ್ ಇದೆ ಒಂದ್ರಲ್ಲೇನೆ. ಸೊ ಈ ಪ್ಯಾಕೇಜಿಂಗ್ ಅಲ್ಲಿ ಅವ್ರು ಕೊಡ್ತಾ ಇರೋದು. ಸೊ ನೀವು ಇಲ್ಲಿ ಎರಡಕ್ಕೆ ಪೇ ಮಾಡಿ, ಎರಡು ಪ್ಯಾಕ್ಸ್ಗೆ ಪೇ ಮಾಡುವಂಥದ್ದು ಏನ್ ಪೇ ಮಾಡಿರ್ತೀರೋ ಅದ್ರಲ್ಲೇ ನಿಮಗೆ 4 ಪ್ಯಾಕ್ಗಳು ಬಂದು ಹೋಗುತ್ತೆ. ಸೊ ಪ್ರೈಸ್ ಕೂಡ ನಿಮಗೆ ಫ್ರೆಂಡ್ಲಿ ಆಗೇ ಇದೆ, ಆರಾಮಾಗಿ ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಇಷ್ಟೇನಾ ಪೀರಿಯಡ್ ಪ್ಯಾಂಟೀಸ್ ಅಷ್ಟೇನಾ? ಅಂಡ್ ಈ ಪೀರಿಯಡ್ ಪ್ಯಾಂಟೀಸ್ ಸ್ಯಾನಿಟರಿ ನ್ಯಾಪ್ಕಿನ್ಸ್ ಜೊತೆ ಇದೇ ರೀತಿ ಅಂದ್ರೆ ಹೈಜೀನ್ ಅನ್ನ ಕಾಪಾಡ್ಕೊಳ್ಳೋದಕ್ಕೆ ಬೇಕಾಗಿರುವಂತಹ ಪ್ರಾಡಕ್ಟ್ಸ್ ಕೂಡ ಇಲ್ಲಿ ಇದೆ. ಅದೇನು ಅಂತಂದ್ರೆ ಅಡಲ್ಟ್ ಡೈಪರ್ ಆಗಿರ್ಬೋದು ಅಥವಾ ಮಕ್ಕಳ ಡೈಪರ್ಗಳಾಗಿರ್ಬೋದು. ಸೊ ನೀವು ಈ ಅಡಲ್ಟ್ ಡೈಪರ್ಗಳನ್ನ ಪರ್ಚೇಸ್ ಮಾಡ್ತೀರಾ ಅಂದ್ರೂ ಅಲ್ಲೂ ಕೂಡ ನಿಮಗಿರುವಂತ ಮೇನ್ ಕನ್ಸರ್ನ್ ಏನು ಅಂತಂದ್ರೆ ಅದನ್ನ ನೈರ್ಮಲ್ಯ ಕಾಪಾಡ್ಕೊಳ್ಳೋದು, ನಿಮ್ಮ ಸ್ಕಿನ್ನಿಗೆ ಎಷ್ಟು ಫ್ರೆಂಡ್ಲಿ ಆಗಿರುತ್ತೆ, ಜೊತೆಲಿ ನೀವು ಅದನ್ನ ಬಳಸಿದ್ರೆ ಇಡೀ ದಿನ ಆರಾಮಾಗಿ ಖುಷಿ ಖುಷಿಯಾಗಿರ್ಬೋದಾ ಅನ್ನುವಂಥದ್ದು. ಅಂಡ್ ಆಲ್ಸೋ ಪ್ರೈಸ್ ಎಲ್ಲಿ ಸಿಗುತ್ತೆ, ಹೇಗ್ ಸಿಗುತ್ತೆ ಅನ್ನೋಂಥದ್ದು. ಸೊ ಇದೆಲ್ಲ ಇಲ್ಲಿ ಕವರ್ ಆಗಿರೋದು. ಈಸಿಯಾಗಿ ಸಿಗುತ್ತೆ. ಜೊತೆಲಿ ಕೈಗೆಟ್ಕುವಂತ ದರದಲ್ಲಿದೆ. ನೀವು ಆರಾಮಾಗಿ ಇಡೀ ದಿವಸ ಕಂಫರ್ಟಬಲ್ ಆಗಿರ್ಬೋದು. ಸೊ ಅಡಲ್ಟ್ ಡೈಪರ್ ಮತ್ತೆ ಮಕ್ಕಳ ಡೈಪರ್ಗಳು ಕೂಡ ಸಿಗುತ್ತೆ. ಮಕ್ಕಳಿಗಂತೂ ಸ್ಕಿನ್ನಿಗೆ ಯಾವ ರೀತಿ ಇರಿಟೇಷನ್ ಕೂಡ ಆಗೋದಿಲ್ಲ. ಲೀಕೇಜ್ ಬಗ್ಗೆನೂ ನೀವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಸೊ ಅಡಲ್ಟ್ ಡೈಪರ್ ಮತ್ತು ಮಕ್ಕಳ ಡೈಪರ್ಗಳನ್ನು ನೀವು ಪರ್ಚೇಸ್ ಮಾಡ್ಬೋದು. ವೆಬ್ಸೈಟ್ ನಾನು ಹೇಳಿದ್ನಲ್ಲ, myaidcare.com, ಈ ವೆಬ್ಸೈಟ್ ಇಂದನೂ ಪರ್ಚೇಸ್ ಮಾಡ್ಬೋದು. ಸೊ ಈ ಜಾಯ್ಫುಲ್ ಪೀರಿಯಡ್ ಪ್ಯಾಂಟೀಸ್ ಮತ್ತು ಸ್ಯಾನಿಟರಿ ನ್ಯಾಪ್ಕಿನ್ಸ್ ಅನ್ನ ಬಳಸಿ ಜಾಯ್ಫುಲ್ ಆಗಿ ಆರಾಮಾಗಿ.